ಎಲ್ಲರಿಗೂ ನಮಸ್ಕಾರಗಳು. ನಾನು ಮಂಜುಳಾ ಪ್ರಭು ಬನ್ನಿಗೋಳ್ಮಠ, ಬಾಗಲಕೋಟೆ ಜಿಲ್ಲೆಯ ಇಳಕಲ್ದಿಂದ. ಕನ್ನಡ ಕವಿಗುಚ್ಛ ಬಳಗ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಆಯೋಜಿಸುತ್ತಿರುವ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ನನ್ನದೊಂದು ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಕೃಪಾಸಿಂಧು. ಮೇಘ ಶ್ಯಾಮನ ಮುರಳಿಯ ಗಾನ ಸೆಳೆಯುತ್ತಿದೆ ಲೋಕದ ಮೈಮನ. ಮೇಘ ಶ್ಯಾಮನ ಮುರಳಿಯ ಗಾನ ಸೆಳೆಯುತ್ತಿದೆ ಲೋಕದ ಮೈಮನ. ನೀಲವರ್ಣನ ಕಣ್ಣಿನ ಹೊಳಪು ಸೆಳೆದಿದೆ ಎನ್ನನು ಮೋಹನ ರೂಪು. ನೀಲವರ್ಣನ ಕಣ್ಣಿನ ಹೊಳಪು ಸೆಳೆದಿದೆ ಎನ್ನನು ಮೋಹನ ರೂಪು. ಸೆಳೆದಿದೆ ಎನ್ನನು ಮೋಹನ ರೂಪು. ಯಮುನಾ ತೀರದಿ ಪೂರ್ಣ ಚಂದಿರ ತಂಗಾಳಿ ಬೀಸಿ ರಾಧೆಯ ಕರೆದಿದೆ. ಯಮುನಾ ತೀರದಿ ಪೂರ್ಣ ಚಂದಿರ ತಂಗಾಳಿ ಬೀಸಿ ರಾಧೆಯ ಕರೆದಿದೆ. ಕೃಷ್ಣನ ನಾಟ್ಯ ನಯನ ಮನೋಹರ, ಕೃಷ್ಣನ ನಾಟ್ಯ ನಯನ ಮನೋಹರ, ನೀಡಿದೆ ಮನಕ್ಕೆ ಮುದವನ್ನು, ನೀಡಿದೆ ಮನಕ್ಕೆ ಮುದವನ್ನು. ನಿನ್ನನ್ನೇ ನಂಬಿದೆ ಕಾಯೋ ಗೋಪಾಲ, ದುಃಖವ ಮರೆಸಿ ಸುಖದಲ್ಲಿ ಬೆರೆಸಿ. ನಿನ್ನನ್ನೇ ನಂಬಿದೆ ಕಾಯೋ ಗೋಪಾಲ, ದುಃಖವ ಮರೆಸಿ ಸುಖದಲ್ಲಿ ಬೆರೆಸಿ. ಕರುಣೆಯ ತೋರೋ ಕೃಪಾ ಸಿಂಧು, ಅನುದಿನ ಭಜಿಸುವೆ ನಿನ್ನಯ ನಾಮ. ಕರುಣೆಯ ತೋರೋ ಕೃಪಾ ಸಿಂಧು, ಅನುದಿನ ಭಜಿಸುವೆ ನಿನ್ನಯ ನಾಮ. ಅನುದಿನ ಭಜಿಸುವೆ ನಿನ್ನಯ ನಾಮ. ಪಾಂಚಾಲಿಗಂದು ಮಾನವ ಕಾಯ್ದೆ, ನ್ಯಾಯವ ಉಳಿಸಿ ಬೋಧವ ನೀಡಿದೆ. ಪಾಂಚಾಲಿಗಂದು ಮಾನವ ಕಾಯ್ದೆ, ನ್ಯಾಯವ ಉಳಿಸಿ ಬೋಧವ ನೀಡಿದೆ. ವಿಶ್ವಕ್ಕೆ ಮುಕ್ತಿಯ ಮಾರ್ಗವ ತೋರಿದೆ, ಜಗದೋದ್ಧಾರನೆ ಮುಕುಂದ ಮುರಾರಿ. ವಿಶ್ವಕ್ಕೆ ಮುಕ್ತಿಯ ಮಾರ್ಗವ ತೋರಿದೆ, ಜಗದೋದ್ಧಾರನೆ ಮುಕುಂದ ಮುರಾರಿ. ಮೇಘ ಶ್ಯಾಮನ ಮುರಳಿಯ ಗಾನ ಸೆಳೆಯುತ್ತಿದೆ ಲೋಕದ ಮೈಮನ. ಮೇಘ ಶ್ಯಾಮನ ಮುರಳಿಯ ಗಾನ ಸೆಳೆಯುತ್ತಿದೆ ಲೋಕದ ಮೈಮನ. ನೀಲವರ್ಣನ ಕಣ್ಣಿನ ಹೊಳಪು ಸೆಳೆದಿದೆ ಎನ್ನನು ಮೋಹನ ರೂಪು. ಸೆಳೆದಿದೆ ಎನ್ನನು ಮೋಹನ ರೂಪು. ಮೇಘ ಶ್ಯಾಮನ ಮುರಳಿಯ ಗಾನ, ಮೇಘ ಶ್ಯಾಮನ ಮುರಳಿಯ ಗಾನ. ಧನ್ಯವಾದಗಳು.